ಸ್ನೇಹಿತರೆ, ಕೊಡಗು ಜಿಲ್ಲೆಯ ಕುಶಾಲನಗರದಲ್ಲಿ ಇವತ್ತು ಧರ್ಮಸ್ಥಳದ ಪರವಾಗಿ ಒಂದು ಪ್ರತಿಭಟನಾ ರ್ಯಾಲಿ ಇತ್ತು. ಈ ರ್ಯಾಲಿಗೆ ಪುನೀತ್ ಕೆರೆಹಳ್ಳಿ ಬರಬಾರ್ದು ಅಂತ ಶತಾಯಗತಾಯ ಪ್ರಯತ್ನ ಮಾಡಿದ ಎಡ ಚಿಂತಕ ಸಂಘಟನೆಗಳು, ಮತಾಂಧರು, ಟಿಪ್ಪುವಿನ ಅಭಿಮಾನಿಗಳು ಎಲ್ಲರೂ ಪುನೀತ್ ಕೆರೆಹಳ್ಳಿ ಯಾವುದೇ ಕಾರಣಕ್ಕೂ ಬರಬಾರ್ದು ಅಂತ ಸರ್ಕಾರಕ್ಕೆ ಒತ್ತಡ ಹೇರಿ ಜಿಲ್ಲಾಧಿಕಾರಿಗಳಿಂದ ಪುನೀತ್ ಕೆರೆಹಳ್ಳಿಗೆ ಕೊಡಗು ಜಿಲ್ಲೆಗೆ ನಿರ್ಬಂಧವನ್ನು ಹೇರಿ ಆದೇಶವನ್ನು ಹೊರಡಿಸ್ತಾರೆ. ಆದರೆ ಪುನೀತ್ ಕೆರೆಹಳ್ಳಿಯನ್ನು ನಮ್ಮ ವೇದಿಕೆ ಮೇಲೆ ತಂದು ನಿಲ್ಲಿಸಲೇಬೇಕು ಅಂತ ಪಣತೊಟ್ಟ ಹಿಂದೂ ಕಾರ್ಯಕರ್ತರು ಅವರು ಜಿಲ್ಲೆಯ ಸುತ್ತ ಹಾಕಿದ್ದ ಎಲ್ಲ ನಾಕಾಬಂದಿಗಳನ್ನು ಭೇದಿಸಿ ಪುನೀತ್ ಕೆರೆಹಳ್ಳಿಯನ್ನು ನಾವು ಕರೆದುಕೊಂಡು ಬಂದು ವೇದಿಕೆ ಮೇಲೆ ನಿಲ್ಲಿಸ್ತೀವಿ ಅಂತ ಹೇಳಿ ಪಣ ತೊಟ್ಟು ನನ್ನನ್ನು ಬಹಳ ಚಾಣಾಕ್ಯತನದಿಂದ ಹಿಂದೂ ಕಾರ್ಯಕರ್ತರು ಕೊಡಗಿಗೆ ಪ್ರವೇಶ ಮಾಡಿಸಿ ಎಲ್ಲ ನಾಕಾಬಂದಿ ಸರ್ಪಗಾವಲನ್ನು ಭೇದಿಸಿ ವೇದಿಕೆ ಮೇಲೆ ಕರ್ಕೊಂಡೋಗಿ ನಿಲ್ಲಿಸಿದಾಗ ಅಲ್ಲಿದ್ದಂಥ ಪೊಲೀಸರು ಆಶ್ಚರ್ಯ ಪ ಒಂದು ಒಂದ್ಸಲ ಆಶ್ಚರ್ಯಪಟ್ಟರು, ಹೇಗಪ್ಪ ಕರ್ಕೊಬಂದರು ಇವ್ರನ್ನ, ಎಲ್ಲಿಂದ ಕರ್ಕೊಬಂದರು ಅಂತ.
ನೋಡಿ, ಇವತ್ತು ಎಂ ಡಿ ಸಮೀರ್ ಬಂಧನ ಆಗ್ಲಿಲ್ಲ ಅಂತಂದ್ರೆ ನಾವೇನ್ ಮಾಡ್ಬೇಕು?
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
ನಾನಿಲ್ಲ ಅಂತೀನಿ, ನನಗೆ ಕೊಡಿ. ನಾನ್ ಮಾತಾಡಲ್ಲ, ನೀವು ನನಗೆ ನೋಟಿಸ್ ಕೊಡಿ. ಸರಿ, ನೋಟಿಸ್ ಕೊಡಿ. ನೋಟಿಸ್ ಕೊಡಿ, ನೋಟಿಸ್ ಕೊಡಿ, ನೋಟಿಸ್ ಕೊಡಿ, ನೋಟಿಸ್ ಕೊಡಿ, ನಾನು ಹೊರಡ್ತೇನೆ. ನನಗೆ ನೋಟಿಸ್ ಕೊಡಿ, ಕೊಡಿ ಕೈಗೆ. ಕೊಡಿ, ಕೊಡಿ. ನೋಟಿಸ್ ಕೊಡಿ, ಹೊರಡ್ತೇನೆ. ನೋಟಿಸ್ ಕೊಡಿ, ನೋಟಿಸ್ ಕೊಡಿ, ನೋಟಿಸ್.
ನೋಡಿ ಸಾಹೇಬ್ರೆ, ಅಕ್ಕ, ಏನ್ ಗೊತ್ತಾ, ನಾನು ಮಾತಾಡೋದಿಲ್ಲ. ನನಗೆ ಒರಿಜಿನಲ್ ಕೊಡಿಸ್ಬಿಡಿ, ಹೊರಡ್ತೀನಿ. ಕೊಡ್ತೀನಿ ಅಂತ ಹೇಳ್ತೀನಿ. ಕೊಡ್ಸಿ, ತರ್ಸಿ ಕೊಡಿಸ್ಬಿಡಿ, ತರ್ಸಿ ಕೊಡಿಸ್ಬಿಡಿ, ನಾನು ಹೊರಡ್ತೀನಿ.
ಕೇಳಿಸ್ಕೊಳ್ಳಿ, ಈ ಸಿಗ್ನೇಚರ್ಸ್ ಅರ್ಥ ಆಯ್ತಾ ನಿಮ್ಗೆಲ್ಲ?
ಈ ಸಿಗ್ನೇಚರ್ಸ್ ಅಲ್ಲ ಒರಿಜಿನಲ್.
ಆನ್ಲೈನ್.
ನಾನು ನಾನು ನಿಮಗೆ ಎಷ್ಟು ಕೊಡ್ಲಿ? ಒರಿಜಿನಲ್ ಇರುತ್ತೆ, ಒರಿಜಿನಲ್ ಯಾಕೆ ಕೊಡಲ್ಲ?
ಕೊಡ್ತೀನಿ ಬನ್ನಿ, ಅದಕ್ಕೆ.
ನೀವು ನೀವು ಅದೇ ಏನು ಪ್ರಾಬ್ಲಮ್ ಆಗಲ್ಲ.
ನಾವು ಸುಮ್ಮನೆ ಕೆಲಸ ಇದ್ದಾರೆ, ಅಲ್ಲಿಂದ ಕರ್ಸಿಲ್ಲ ಆಯ್ತಾ? ಅಲ್ಲಿಂದ ಕೆಲಸ ಇದ್ದಾರೆ, ಕರ್ಸಿಲ್ಲ ಅಣ್ಣ ನಾವು. ಇರಿ, ನಾವು ಇದು ನಮ್ಮಿಂದಾನೇ ಇದೆಲ್ಲ ಆಯ್ತಿರೋದು.
ಅಕ್ಕ, ಸೈಡ್ ಬನ್ನಿ ಸ್ವಲ್ಪ. ಅಕ್ಕ, ಸೈಡ್ ಬನ್ನಿ.
ಯಾಕೆ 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 ಬಂದು ಯಾಕೆ ಕರ್ಕೊಂಡು ಹೋಗ್ತಿದ್ದೀರಾ? ಏನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಅವ್ರು ಮಾತಾಡ್ತಿಲ್ಲ.
ವೀರೇಂದ್ರ ಹೆಗ್ಗಡೆಯವ್ರಿಗೆ, ವೀರೇಂದ್ರ ಹೆಗ್ಗಡೆಯವ್ರಿಗೆ ಬಂಧಿಸಿ, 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 ಎಂ ಡಿ ಸಮೀರ್ಗೆ, ಎಂ ಡಿ ಸಮೀರ್ಗೆ, ಎಂ ಡಿ ಸಮೀರ್ಗೆ, ಎಂ ಡಿ ಸಮೀರ್, ಎಂ ಡಿ ಸಮೀರ್ಗೆ.
ನಾವು ಕರ್ಕೊಂಡು ಹೋಗ್ತೀವಿ ಬಿಡಕಡೆ.
ಕಾರ್ಯಕ್ರಮಕ್ಕೆ ಹೋಗಿ ಎಲ್ಲ ಕಾರ್ಯಕ್ರಮ ಯಶಸ್ವಿ ಮಾಡಿ ಹೋಗಿ ಎಲ್ಲರೂ.
ದಿನ ಸುವರ್ಣಾಕ್ಷರದಲ್ಲಿ ಬರೆದಿಡತಕ್ಕಂತ ಒಂದು ದಿನ. ಯಾಕಂತ ಹೇಳಿದ್ರೆ ಕುಶಾಲನಗರದಲ್ಲಿ ಧರ್ಮಸ್ಥಳದ ಒಂದು ಮೇಲೆ ಏನು ಹೇಯ ಕೃತ್ಯ ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ ಹಾಗೂ ಪರಮ ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಎಷ್ಟೊಂದು ಆಪಾದನೆಗಳನ್ನ ಮಾಡ್ತಾ ಇದ್ದಾರೆ, ಅದನ್ನು ವಿರೋಧಿಸಿ ಕುಶಾಲ್ ಕುಶಾಲನಗರದ ಧರ್ಮಸ್ಥಳ ಭಕ್ತರ ಒಂದು ವೃಂದದಿಂದ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಹಾಗೂ ಒಂದು ಮನವಿ ಕೊಡೋ ಕಾರ್ಯಕ್ರಮ, ಹಾಗೆ ಆ ವೇದಿಕೆಯಲ್ಲಿ ಪುನೀತ್ ಕೆರೆಹಳ್ಳಿ ಅವರ ದಿಕ್ಸೂಚಿ ಭಾಷಣವನ್ನು ಆಯೋಜನೆ ಮಾಡಿದ್ವಿ. ತುಂಬಾ ಅದ್ಭುತವಾಗಿ ರ್ಯಾಲಿ ನಡೀತು. ಗಣಪತಿ ದೇವಸ್ಥಾನದ ಹತ್ರ ಬಂದಾಗ ಅವರ ಪೊಲೀಸರ ಷಡ್ಯ ಷಡ್ಯಂತ್ರ ಹಾಗೂ ಸ್ಥಳೀಯ ಕಾಂಗ್ರೆಸ್ ನಾಯಕರುಗಳ ಷಡ್ಯಂತ್ರದಿಂದಾಗಿ ಅವ್ರನ್ನ ಬರದಾಗೆ ತಡೆದು ತುಂಬಾನೇ ಇದು ಮಾಡಿದ್ರು. ಆದರೆ ನಮ್ಮ ಧೈರ್ಯವಂತ ಹಿಂದೂ ಕಾರ್ಯಕರ್ತರುಗಳು ಅವ್ರನ್ನ ಯಶಸ್ವಿಯಾಗಿ ಕರ್ಕೊಂಡ್ಬಂದು ಆ ಒಂದು ಗಣಪತಿ ಮುಂದೆ ನಿಲ್ಲಿಸಿ ಅವ್ರನ್ನ ಜನರಿಗೆ ತೋರಿಸಿ ಅವರು ನಾವು ನಮ್ಮ ಶಕ್ತಿ ಏನು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಎಲ್ಲರಿಗೂ ಸಹ ನಮ್ಮ ಹಿಂದೂ ಕಾರ್ಯಕರ್ತರು ಬಾಂಧವರಿಗೆ ಎಲ್ಲರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ನಮ್ಮ ಕರೆಗೆ ಹೋಗೊಟ್ಟು ಬಂದಂತ ಪುನೀತ್ ಅಕ್ಕನವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ. ಇದೇ ರೀತಿ ಮುಂದೆ ಮುಂದೆ ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಲಿಕ್ಕೆ ತಾವು ಬರಲೇಬೇಕು, ಬರ್ತಾ ಇರ್ಬೇಕು ಅವಾಗ ಅವಾಗ.
ಖಂಡಿತ ನೋಡಿ,
ಹಾಗೆ ಅವ್ರು ಬಂದು ಮಾತಾಡಿದ್ರೆ ಆ ಕಾರ್ಯಕ್ರಮ ಯಶಸ್ವಿ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇವತ್ತು ನಡೆದಂತ ಒಂದು ನಾಟಕೀಯ ಬೆಳವಣಿಗೆಯಿಂದಾಗಿ, ಪೊಲೀಸರ ಒಂದು ನಾಟಕೀಯ ಬೆಳವಣಿಗೆಯಿಂದಾಗಿ ತುಂಬಾ ಒಳ್ಳೆ ಹೆಸರು ಮಾಡ್ತು. ಅದು ಡಿಸ್ಟಿಕ್ ಇಶ್ಯೂ ಆಗೋದು ಸ್ಟೇಟ್ ಇಶ್ಯೂ ಆಯ್ತು. ತುಂಬಾ ಧನ್ಯವಾದಗಳನ್ನ.
ಏನಿಲ್ಲ, ಕೊಡಗಿನ ಕೊಡಗಿನ ಈ ಕಥೆಯನ್ನು ನಾವು ಮೊದಲಿಂದ ಕೇಳುತ್ತಿದ್ದೀವಿ.
ತಮ್ಮ ಯಾವಾಗ್ಲೂ ನಿಮಗೆ ಚಿರಋಣಿ ಚಿರಋಣಿಯಾಗಿರ್ತೀವಿ.
ಕೊಡಗಿನಲ್ಲಿ ಎಂಥ ಕಾರ್ಯಕರ್ತರಿದ್ದಾರೆ ಹಿಂದುತ್ವಕ್ಕಾಗಿ ಅಂತ. ಅಂದ್ರೆ ಪ್ರತಿಯೊಬ್ರು, ಇವನ್ನ ನಾನು ಎಲ್ಲರನ್ನೂ ಕೋಟ್ ಮಾಡ್ತೀನಿ, ಆ ಅವರ ಶ್ರದ್ಧೆ. ಮತ್ತೆ ಈ ಈ ಸರ್ಪಗಾವಲು ಏನಿತ್ತು ಅಂದ್ರೆ ಕೇವಲ ಎಲ್ಲ ಕೊಡಗಿಗೆ ಬರ್ತಕ್ಕಂತಹ ಎಲ್ಲ ಬೇರೆ ಬೇರೆ ಜಿಲ್ಲೆಯ ಎಲ್ಲ ರಸ್ತೆಗಳನ್ನ ನಾಕಾಬಂದಿಗಳನ್ನ ಹಾಕೊಂಡು ಪುನೀತ್ ಕೆರೆಹಳ್ಳಿ ಕೊಡಗಿಗೆ ಬರದಂತೆ ನಾವು ತಡಿತೀವಿ, ನಾವು ಕೊಡಗಿಗೆ ಪುನೀತ್ ಕೆರೆಹಳ್ಳಿಯನ್ನ ಕರೆಸಿ ಕಾರ್ಯಕ್ರಮ ಮಾಡ್ತೇವೆ, ವೇದಿಕೆಯನ್ನ ಪುನೀತ್ ಕೆರೆಹಳ್ಳಿನ ಹತ್ತಿಸ್ತೀವಿ ಅಂತ ಕೊಡಗಿನ ಹಿಂದೂ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಎಲ್ಲ ಕಾರ್ಯಕರ್ತರ ಇದೇನಾಗಿತ್ತು ಅಂದ್ರೆ ನಾವು ಕರೆಸ್ತೇವೆ ಅಂತ. ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡಂತಹ ಎಡಪಂಥೀಯ ಸಂಘಟನೆಗಳ ವಾದ ನಾವು ತಡಿತೀವಿ ಅಂತ, ನಾವು ಪೊಲೀಸ್ ಇಲಾಖೆ ನಮ್ಮದ್ದು ಸರ್ಕಾರ ನಾವು ತಡಿತೀವಿ ಅಂತ. ಹಿಂದೂ ಕಾರ್ಯಕರ್ತರದ್ದೇನಾಗಿತ್ತು, ಇಲ್ಲ ಪುನೀತ್ ಕೆರೆಹಳ್ಳಿ ನಾವು ವೇದಿಕೆ ಹತ್ತಿಸ್ತೀವಿ ಅಂತ. ಎಲ್ಲ ಷಡ್ಯಂತರಗಳ ನಂತರವೂ ಪೊಲೀಸರ ಸರ್ಪಗಾವಲಿನ ನಡುವೆಯೂ ವೇದಿಕೆಗೆ ಕರ್ಕೊಂಡೋಗಿ ನಿಲ್ಲಿಸಿದ್ದು ಕೊಡಗಿನ ಕಾರ್ಯಕರ್ತರ ಶಕ್ತಿ. ನಾನು ಆ ಕಾರಣಕ್ಕೆ
ಜೈ ಶ್ರೀರಾಮ್.
ಇದ್ರೆ ಕೊಡಗಿನ ಹಿಂದೂ ಕಾರ್ಯಕರ್ತರಂತಿರಬೇಕು. ಅವರ ಜಾಣ್ಮೆ, ಅವರ ಆ ಚಾಣಕ್ಯತನ ಹೇಗೆ ಅವರು ತಗೊಂಡೋಗಿ, ನಾನು ಕೊಪ್ಪದಲ್ಲಿ ಒಮ್ಮೆ ಅಲ್ಲಿರ್ತಕ್ಕಂಥ ಬಜರಂಗ ದಳದ ಅಂದ್ರೆ ಒಟ್ಟಾರೆ ಬಜರಂಗ ದಳದ ಕಾರ್ಯಕರ್ತರು ಅಂತ ಅಂದ್ರೆ ಅವರು ಈ ಷಡ್ಯಂತ್ರಗಳನ್ನ ಮೆಟ್ಟಿ ನಿಲ್ಲುವ ಕಾರ್ಯಕರ್ತರಾಗಿರ್ತಾರೆ. ಮತ್ತು ಎಲ್ಲ ಕೊಡಗಿನ ಹಿಂದೂ ಕಾರ್ಯಕರ್ತರು, ಎಲ್ಲ ಸಂಘಟನೆ ಕಾರ್ಯಕರ್ತರಿಗೆ ನಾನು ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೇನೆ.
ಜೈ ಶ್ರೀರಾಮ್.
ನೀವು ಈ ಇದನ್ನ ಸಾಧಿಸಿದ್ದೀರಿ. ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.
ಇನ್ನೊಂದು ನಮ್ಮ ಕಡೆಯಿಂದ ಏನಂದ್ರೆ, ಯಾವುದೇ ಕಡೆ ನಿಮಗೆ ದಿಗ್ಬಂಧನ ಹಾಕಿದ್ರು, ಯಾವುದೇ ಒಂದು ಜಿಲ್ಲೆಗಳಿಗೆ ನೀವು ಹೋಗ್ಬಾರ್ದು ಅಂತ ಹೇಳಿದ್ರು, ಅಲ್ಲೂ ಸಮೇತ ನಮ್ದು ಏನಿದೆ ಅವ್ರ ಕಾರ್ಯಕರ್ತರಿಗೆ ನಾವು ಸಪೋರ್ಟ್ ಮಾಡ್ಕೊಡ್ತೀವಿ. ಅಲ್ಲಿಗೆ ಏನು ಹೋಗ್ಬೇಕು, ನೀವು ತಲುಪಬೇಕು, ಅದು ಕೆಲಸನ ನಾವು ಮಾಡ್ಕೊಡ್ತೀವಿ.
ಖಂಡಿತ. ಅಂದ್ರೆ ವ್ಯಕ್ತಿಗೆ ದಿಗ್ಬಂಧನ ಹಾಕಬಹುದು, ವಿಚಾರಗಳಿಗಲ್ಲ. ವಿಚಾರಗಳು ಇವತ್ತೇನ್ ತಲುಪಬೇಕು ಅದು ತಲುಪಿದೆ. ನಾನು ಇದನ್ನು ಹೇಳ್ತಾ ಇದ್ದೀವಿ, ನೀವೇನಾದ್ರು ಎಂ ಡಿ ಸಮೀರ್ನ ಬಂಧನ ಮಾಡ್ಲಿಲ್ಲ ಅಂತ ಅಂದ್ರೆ, ಆತನ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅಂತ ಅಂತ ನಾವು ಎಂ ಡಿ ಸಮೀರ್ ಆತನ ವಿರುದ್ಧ ನಾವು ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಕರೆ ಕೊಡ್ಬೇಕಾಗತ್ತೆ. ಆತನ ಬಂಧನ ಆಗುವವರೆಗೂ ನಾವು ಧರ್ಮಸ್ಥಳದ ಈ ಹೋರಾಟ ನಿಲ್ಲೋದಿಲ್ಲ, ನಿರಂತರವಾಗಿ ನಡೆಯುತ್ತೆ. ಯಾರೋ ಒಬ್ಬ ಬರ್ತಾನೆ, ಅನಾಮಧೇಯ ವ್ಯಕ್ತಿ ಒಬ್ಬನ್ನ ಕಳಿಸ್ತಾರೆ, ಅದ್ಯಾವ್ರು ಅನನ್ಯ ಭಟ್ ಅನ್ನೋ ಕಥೆಯನ್ನ ಒಂದನ್ನ ಕಟ್ತಾರೆ, ಏನೇನೋ ಕಥೆಗಳನ್ನ ಕಟ್ತಾರೆ, ನಮ್ಮ ಧಾರ್ಮಿಕ ಕೇಂದ್ರಗಳನ್ನ, ನಮ್ಮ ಧರ್ಮ ಶ್ರದ್ಧಾ ಕೇಂದ್ರಗಳನ್ನ ಟಾರ್ಗೆಟ್ ಮಾಡ್ತಾರೆ. ಒಬ್ಬ ಮುಸ್ಲಿಂ ವ್ಯಕ್ತಿ ಬಂದು ಆತನ ಮಸೀದಿ ದರ್ಗಾಗಳಲ್ಲಿ ನಡೆಯೋದನ್ನ ಮಾತಾಡೋದಿಲ್ಲ, ಆದ್ರೆ ಹಿಂದೂ ದೇವಾಲಯದ ಬಗ್ಗೆ ನಡೀದೇ ಇರುವಂತದ್ದನ್ನ, ಯಾವುದು ನಡೆದಿಲ್ವೋ ಯಾವುದು ನಡೆದೇ ಇಲ್ವೋ ಅದನ್ನ ಮಾತಾಡ್ತಾನೆ. ನಾನು ಈಗ ಹೇಳ್ತಾ ಇದ್ದೀನಿ, ಆತನ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನ, ಕಾನೂನು ಕ್ರಮವನ್ನ ಜರುಗಿಸುವುದರಲ್ಲಿ ಸರ್ಕಾರ ವಿಫಲವಾದ್ರೆ, ಗೃಹ ಮಂತ್ರಿಗಳು ವಿಫಲವಾದ್ರೆ ರಾಜ್ಯಾದ್ಯಂತ ಇದು ಸ್ಫೋಟಗೊಳ್ಳುತ್ತೆ. ಧರ್ಮಸ್ಥಳದ ಭಕ್ತರು ಬೀದಿಗಿಳಿದು ಹೋರಾಟಕ್ಕೆ ಇನ್ನೂ ಉಗ್ರ ರೂಪ ತಾಳ್ತಾರೆ. ಮಂಜುನಾಥ್ ಅವನೇ ಹೇಳಿದನಲ್ಲ ತಾಂಡವ ಅಂತ ಹೇಳಿ, ಆ ತಾಂಡವವನ್ನ ನಾವು ಮಾಡಿ ತೋರಿಸ್ಬೇಕಾಗತ್ತೆ. ತಾಂಡವ ಏನಾಗುತ್ತೆ? ಕೊಡಗಿನಲ್ಲಿ ಇವತ್ತು ನಡೆದಿತ್ತು ಅದೊಂದು ಸಣ್ಣದದು ತಾಂಡವ. ಆ ತಾಂಡವ ಇಡೀ ರಾಜ್ಯಾದ್ಯಂತ ಆಗಬಾರ್ದು ಅನ್ನೋದಾದ್ರೆ ಕೂಡಲೇ ಎಂ ಡಿ ಸಮೀರನನ್ನ ಬಂಧಿಸ್ಬೇಕು. ಎಂ ಡಿ ಸಮೀರ್ ಅವನು ಬಂಧನ ಆಗಬೇಕು, ಸಮೀರ್ನ ಬಂಧನ ಆಗಬೇಕು, ಅವನ ವಿರುದ್ಧ ಕ್ರಮ ಜರುಗಿಸ್ಬೇಕು. ಇನ್ನೊಮ್ಮೆ ಯಾರು ನಮ್ಮ ಧರ್ಮಕ್ಷೇತ್ರದ ವಿರುದ್ಧ, ಹಿಂದೂಗಳ ಶ್ರದ್ಧಾ ಕೇಂದ್ರದ ವಿರುದ್ಧ ಯಾರೂ ಮಾತಾಡಬಾರ್ದು. ಮಾತಾಡಬೇಕು ಅಂತಂದ್ರೆ ಅದಕ್ಕೊಂದು ಎಚ್ಚರವಾಗಬೇಕು. ನುಪುರ್ ಶರ್ಮಾ ಎಲ್ಲೋ ಒಂದು ವಿಚಾರ ಮಾತಾಡಿದ್ರು ಅನ್ನೋ ಕಾರಣಕ್ಕೆ, ಆ ನುಪುರ್ ಶರ್ಮಾಗೆ ಬೆಂಬಲ ಕೊಟ್ಟಿದ್ದ ಕಾರಣಕ್ಕೆ ರಾಜಸ್ಥಾನದಲ್ಲಿ ಒಬ್ಬ ಟೈಲರ್ನ ಕೊಲೆ ಆಗತ್ತೆ, ಹತ್ಯೆ ಆಗತ್ತೆ. ಅವರಿಗಿರೋದು ಧರ್ಮ ಪ್ರೀತಿ ಆದ್ರೆ ನಮಗಿರೋದು ಧರ್ಮ ಪ್ರೀತಿ ಅಲ್ವಾ? D J Halli, K G ಹಳ್ಳಿಲಿ ಯಾರೋ ಒಬ್ಬ ಒಂದು ಪೋಸ್ಟ್ ಮಾಡ್ದ ಅನ್ನೋ ಕಾರಣಕ್ಕೆ ಇಡೀ ಸ್ಟೇಷನ್ಗೆ ಬೆಂಕಿ ಹಾಕ್ತಾರೆ, ಬಂಧನ ಆಗ್ಲಿಲ್ಲ ಅಂತ. ಆತನ ನೀನು ಬಂಧಿಸೋದನ್ನ ತಡ ಮಾಡಿದ್ರಿ ಅನ್ನೋ ಕಾರಣಕ್ಕೆ, ಬಂಧಿಸಿಲ್ಲ ಅಂತ ಅಲ್ಲ, ಬಂಧಿಸುವುದು ತಡವಾಯ್ತು ಅನ್ನೋ ಕಾರಣಕ್ಕೆ D J Halli police station ಬೆಂಕಿ ಹತ್ತಿ ಉರಿಯುತ್ತೆ. ಆದ್ರೆ ಹಿಂದೂಗಳ ಶ್ರದ್ಧಾ ಕೇಂದ್ರವನ್ನು ಕಳೆದ ಮೂರು ತಿಂಗಳಿಂದ ಆತ ನಿರಂತರವಾಗಿ, ಕಳೆದೊಂದು ವರ್ಷದಿಂದ ಎಂ ಡಿ ಸಮೀರ್ ನಿರಂತರವಾಗಿ ಮಾಡ್ಕೊಂಡು ಬಂದ್ರು ಕೂಡ ಇವತ್ತಿಗೂ ಆತನನ್ನು ಬಂಧನ ಮಾಡಿಲ್ಲ. ಹಿಂದೂಗಳು ಮಾತ್ರ ಸುಮ್ಮನೆ ಕೂತ್ಕೊಂಡಿರ್ಬೇಕಾ? ನಾನು ಗೃಹ ಮಂತ್ರಿಗಳಿಗೆ, ಸರ್ಕಾರಕ್ಕೆ ನೇರವಾದ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ತಡ ಮಾಡಿದಷ್ಟು ತಾಂಡವ ಜಾಸ್ತಿ ಆಗುತ್ತೆ, ಬೇಗ ಆದಷ್ಟು ಜಾಗೃತವಾಗಿ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಕೊಡಗಿನ ಎಲ್ಲ ಕಾರ್ಯಕರ್ತರ ಮಾತನ್ನ, ಮನವಿಯನ್ನ ನಾನು ಆಗ್ರಹಿಸ್ತಾ ಇದ್ದೇನೆ.
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಸನಾತನ ಹಿಂದೂ ಧರ್ಮ ಕಿ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.